ಹಂದನಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾಗಿ ಸಿದ್ದಲಿಂಗಸ್ವಾಮಿ, ಉಪಾಧ್ಯಕ್ಷರಾಗಿ ಮಮತಾ ಆಯ್ಕೆಯಾಗಿದ್ದಾರೆ.
ಹಾಂ.
ಈ ಐದು ವರ್ಷದ ಆಡಳಿತ ಮಂಡಳಿಯನ್ನು ಹೊಸದಾಗಿ ನಮ್ಮನ್ನೇನು ಹನ್ನೆರಡು ಜನ ಆಯ್ಕೆ ಮಾಡಿದ್ದಾರೆ. ಆ ಎಲ್ಲ ಮತದಾರ ಪ್ರಭುಗಳಿಗೆ ನಾವು ಹೃತ್ಪೂರ್ವಕವಾಗಿ ವಂದನೆಗಳನ್ನ. ಅದೇ ರೀತಿ ನಮ್ಮ ಹನ್ನೆರಡು ಜನ ಗೆಲ್ಲಲಿಕ್ಕೆ ನಮ್ಮ ನಾಯಕರಾದಂಥ ಜೆ ಸಿ ಮಾಧುಸ್ವಾಮಿ ಅವರು ನಮಗೆ ಹಳ್ಳಿ ಹಳ್ಳಿನಲ್ಲಿ ಏನು ಹೇಳಿ ನಮ್ಮ ಗೆಲುವಿಗೆ ಸಹಕಾರ ನೀಡಿದರು. ಅವರ ಋಣದಲ್ಲಿ ನಾವಿವತ್ತು ಹದಿನೈದು ವರ್ಷ ನಾವಿಲ್ಲಿ ಆಡಳಿತ ಮಾಡಲಿಕ್ಕೆ ಅವಕಾಶ ಆಗಿದೆ.
ಏನಣ್ಣ? ಹಾ.
ಮುಂದೆನೂ ಕೂಡ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಸಹಕಾರ ಸಂಘನ ಪ್ರಾಮಾಣಿಕವಾಗಿ ರೈತರ ಪರವಾಗಿ, ನಾವು ಅವ್ರ ಪರ ಇವ್ರ ಪರ ಇಲ್ಲ, ರೈತರ ಪರವಾಗಿ ಈ ಸಹಕಾರ ಸಂಘದ ಅಭಿವೃದ್ಧಿಗೆ ನಮ್ಮ ಕೈಲಾದಂಥ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ.
ಹಾ. ಅಲ್ಲ, ಒಂದೇ ಸೆಕೆಂಡ್, ಐದೇ ನಿಮಿಷ ಬಂದೆ.
ಹಂಡ್ರೆಡ್ ಪರ್ಸೆಂಟ್ ಎಲ್ಲರನ್ನೂ ಒಪ್ಸೋಕ್ಕಾಗದೇ ಇದ್ದರೂ ಸಾಮಾನ್ಯ ಜನಕ್ಕೆ ಅರಿವು ಮೂಡಿಸಿ ಇದರಿಂದ ನಮ್ಮಿಂದ ಏನು ಸಹಾಯ ಆಗುತ್ತೆ ಅದನ್ನು ಜಿಲ್ಲಾ ಮಟ್ಟದಿಂದ ಬ್ಯಾಂಕಿಂದ ತಂದು ರೈತರಿಗೆ ಕೊನೆ ಕೈಗೆ ಸೇರುವಂಥ ಬಡ ರೈತನಿಗೆ ಹನ್ನೆರಡು ಜನ ಒಮ್ಮತದಿಂದ ಒಟ್ಟಾಗಿರ್ತೀವಿ. ಆ ಕೆಲಸನ ನಾವು ಮಾಡ್ತೀವಿ ಅಂತ ನಿಮ್ಮ ಎದುರಿಗೆ ಪ್ರಾಮಾಣಿಕವಾಗಿ ಹೇಳ್ತೀವಿ. ಮತ್ತು ಯಾವುದೇ ಈ ಸಹಕಾರ ಸಂಘದ ಸದಸ್ಯರ ಜೊತೆ ನಾವು ನಿಕಟವಾಗಿ ಸಂಪರ್ಕ ಇಟ್ಕೊಂಡಿರ್ತೀವಿ. ನಮ್ಮಲ್ಲಿ ಏನಾದರೂ ವ್ಯತ್ಯಾಸಗಳು ಕಂಡು ಬಂದರೆ ನಮ್ಮಲ್ಲಿ ಚರ್ಚೆ ಮಾಡೋಕ್ಕೆ, ನಮ್ಮನ್ನು ಕೇಳಲಿಕ್ಕೆ ಮುಕ್ತವಾಗಿ ನಾವು ಸಿಗ್ತೀವಿ. ಮತ್ತು ಅಕಸ್ಮಾತ್ ನಮ್ಮಿಂದ ಸಹಕಾರ ಸಂಘದಲ್ಲಿ ನಮಗೆ ಗೊತ್ತಿಲ್ಲದಲೇ ಏನಾದರೂ ರೈತರಿಗೆ ತೊಂದರೆ ಆದರೆ ನಮ್ಮ ಗಮನಕ್ಕೆ ಬಂದರೆ ಆ ತಕ್ಷಣ ನಾವು ರೈತರ ಪರವಾಗಿ ಕೆಲಸ ಮಾಡೋಕ್ಕೆ ಸಿದ್ಧವಾಗಿರ್ತೀವಿ
ಮತದಾರರಿಗೆ ಒಂದು ವಂದನೆ ಹೇಳಿ, ಓಟ್ ಹಾಕಿ ಗೆಲ್ಸಿರ ಅಂತ.
ಅಂತ ಹೇಳ್ತಾ, ಇವತ್ತೇನು ನಾವು ಅಧ್ಯಕ್ಷ ಚುನಾವಣೆಯಲ್ಲಿ ಜಯಶೀಲರಾಗಿ ನನ್ನನ್ನು ಅಧ್ಯಕ್ಷರನ್ನು ಮಾಡಲಿಕ್ಕೆ ನಮ್ಮ ಚುನಾಯಿತ ಪ್ರತಿನಿಧಿಗಳೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಅಲ್ಲ, ಇನ್ನೊಂದ್ಸಲ ಲಾಸ್ಟಿಗೆ ಹೇಳಿ.
ನಾನು ಅವ್ರಿಗೆ ನನ್ನ ಜೀವ ಇನ್ನು ಇರೋವರೆಗೂ ಇದನ್ನು ಮರೆಯಲಾಗದ ಸನ್ನಿವೇಶ, ಅವ್ರಿಗೆ ನಾನು ಐದು ವರ್ಷ ಚಿರಋಣಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನಮ್ಮ ಎಲ್ಲ ಮತದಾರರಿಗೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಉಪಾಧ್ಯಕ್ಷರು ಉಪಾಧ್ಯಕ್ಷ.